ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನವೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಕರ್ತನ ಕೃಪೆಯಿಂದ ನೀವು ನಾನು ಪ್ರತಿನಿತ್ಯವೂ ದೇವರ ಜೀವವುಳ್ಳ ನುಡಿಗಳನ್ನು ಧ್ಯಾನ ಮಾಡುತ್ತಾ ಇದ್ದೇವೆ. ಪ್ರತಿನಿತ್ಯ ದೇವರ ವಾಕ್ಯವನ್ನು ಕೇಳುವುದರಲ್ಲಿ ನೀವು ಸಂತೋಷಗೊಳ್ಳುತ್ತಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಈ ದೇವರ ವಾಕ್ಯದ ಧ್ಯಾನವು ನಿಮ್ಮ ನಂಬಿಕೆಯನ್ನು ಹೆಚ್ಚಿಸಬೇಕು. ನಂಬಿಕೆ ಹೆಚ್ಚುವುದರಿಂದ ಏನಾಗುತ್ತೆ ಗೊತ್ತಾ? ನಂಬಿಕೆಯು ಅದ್ಭುತಗಳನ್ನು ನಡೆಸುತ್ತದೆ. ನಂಬಿಕೆಯು ದೇವರ ಮೇಲಿನ ನಮ್ಮ ವಿಶ್ವಾಸವನ್ನು ಅಧಿಕಪಡಿಸಿ ದೇವರಿಗೆ ನಾವು ಮೆಚ್ಚುಗೆಯಾಗುವಂತೆ ಮಾಡುತ್ತದೆ. ಮತ್ತು ದೇವರನ್ನು ನಾವು ಮೆಚ್ಚಿಸಿದರೆ ನಿಮಗೆ ಗೊತ್ತೇ ಇದೆ, ದೇವರ ಎಲ್ಲ ಕೃಪಾಶೀರ್ವಾದಗಳು, ಸಹಾಯವು, ಆತ್ಮೀಕ ಉನ್ನತಿಯು ನಮಗೆ ಲಭಿಸುವಂಥದ್ದು ಆಗಿದೆ. ಈ ದಿನ ಅನೇಕರ ಹೃದಯಗಳಲ್ಲಿ, ಮನಸ್ಸುಗಳಲ್ಲಿ ಅಪನಂಬಿಕೆಗಳು, ಅನುಮಾನಗಳು, ಪ್ರಶ್ನೆಗಳು ಅಧಿಕವಾಗಿ ಬರುತ್ತಾ ಇವೆ. ಹಾಗಾದರೆ ಇವತ್ತು ದೇವರು ದೇವರ ತನ್ನ ವಾಕ್ಯದಲ್ಲಿ ನಮಗೆ ತಿಳಿಯಪಡಿಸುವುದೇನೆಂದರೆ, ನಿಮಗೆಲ್ಲ ಈಗಾಗಲೇ ಟಾಪಿಕ್ಕನ್ನು ನೋಡಿ ನಿಮಗೆ ಗೊತ್ತಾಗ್ತದೆ, ನಂಬದವನಾಗಿರಬೇಡ ನಂಬುವವನಾಗಿರು ಎಂದು ಹೇಳುವಂಥ ವಾಕ್ಯವನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಇನ್ನಷ್ಟು ವಾಕ್ಯಗಳ ಮೂಲಕ ಹೇಗೆ ನಾವು ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳಬೇಕೆಂಬುದನ್ನು ನೋಡೋಣ ಬನ್ನಿ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಯೋಹಾನನು ಬರೆದ ಸುವಾರ್ತೆ ಇಪ್ಪತ್ತನೆಯ ಅಧ್ಯಾಯ ಇಪ್ಪತ್ತ ಏಳನೆಯ ವಚನದಲ್ಲಿ, ಆಮೇಲೆ ತೋಮನಿಗೆ, ನಿನ್ನ ಬೆರಳನ್ನು ಈ ಕಡೆ ಚಾಚಿ ನನ್ನ ಕೈಗಳನ್ನು ಮುಟ್ಟಿ ನೋಡು, ನಿನ್ನ ಕೈ ಚಾಚಿ ನನ್ನ ಪಕ್ಕೆಯಲ್ಲಿ ಹಾಕು, ನಂಬದವನಾಗಿರಬೇಡ ನಂಬುವವನಾಗು ಎಂದು ಹೇಳಿದನು. ನನ್ನ ಪ್ರಿಯ ದೇವಜನವೇ, ನಂಬದವನಾಗಿರಬೇಡ ನಂಬುವವನಾಗಿರು ಎಂದು ಯೇಸು ಕ್ರಿಸ್ತರು ತೋಮನ ಬಳಿಯಲ್ಲಿ ಹೇಳುತ್ತಾ ಇದ್ದಾರೆ. ತೋಮನು ಯೇಸುವಿನ ಶಿಷ್ಯ. ಯೇಸು ಸ್ವಾಮಿ ಮಾಡಿದಂಥ ಎಲ್ಲ ಅದ್ಭುತಗಳನ್ನು ಕಂಡವನು, ಜೊತೆಯಲ್ಲಿ ಇದ್ದವನು. ಎಷ್ಟೋ ಆಶ್ಚರ್ಯಕರವಾದಂಥ ಬೋಧನೆಗಳನ್ನು, ಅದ್ಭುತಗಳನ್ನು ಕಂಡರೂ ಕೂಡ ನಡೆದ ಒಂದು ಘಟನೆ ಯೇಸುವಿನ ಮೇಲಿನ ನಂಬಿಕೆಯನ್ನ ಅವನಿಗೆ ತೆಗೆದುಬಿಟ್ಟಿದೆ. ಕೆಲವು ಸಾರಿ ನಮ್ಮ ಜೀವಿತದಲ್ಲಿಯೂ ಕೂಡ ಎಷ್ಟೋ ವರ್ಷಗಳಿಂದ ನಾವು ದೇವರನ್ನ, ದೇವರು ಮಾಡಿದ ಉಪಕಾರಗಳನ್ನ, ಅದ್ಭುತಗಳನ್ನ, ಆಶ್ಚರ್ಯಗಳನ್ನ ಕಾಣುತ್ತಾ ನಾವು ಬೆಳೆಯುತ್ತಾ ಇರುತ್ತೇವೆ. ಆದರೆ ಯಾವುದಾದರೂ ಒಂದು ಮಹಾಘೋರವಾದಂಥ ಕಷ್ಟ, ಮಹಾಘೋರವಾದಂಥ ವಿಪತ್ತು ನಮ್ಮ ಜೀವಿತದಲ್ಲಿ ಬರುವುದಾದರೆ ದೇವರ ಮೇಲಿನ ಅಷ್ಟೂ ದಿನ ವರ್ಷಗಳ ನಂಬಿಕೆಯು ಕುಗ್ಗಿ ಬಿಡುತ್ತದೆ, ಪ್ರಶ್ನಾರ್ಥಕವಾಗಿ ಆಗ್ಬಿಡುತ್ತದೆ. ಅನೇಕರು ನನ್ನ ಬಳಿಯಲ್ಲಿ ಕೇಳುವುದುಂಟು, ಯಾಕೆ ದೇವರು ನನ್ನ ಪ್ರಾರ್ಥನೆಗೆ ಉತ್ತರಿಸುತ್ತಿಲ್ಲ? ಇಲ್ಲವೇ ಕೆಲವು ಸಾರಿ ಬೈಬಲಲ್ಲಿ ಹೇಳುವುದಾದರೆ, ದೇವರೇ ಇರುವುದಾದರೆ, ದೇವರು ಸತ್ಯವಾಗಿರುವುದಾದರೆ ಯಾಕೆ ನನಗೆ ಉಪಕಾರ ಮಾಡ್ತಾ ಇಲ್ಲ, ಯಾಕೆ ದೇವರು ನನಗೆ ಸಹಾಯ ಮಾಡ್ತಾ ಇಲ್ಲ? ಯಾಕೆಂದರೆ ಅವರ ಜೀವಿತಗಳಲ್ಲಿ ಎಲ್ಲ ಸಣ್ಣ ದೊಡ್ಡ ಕಾರ್ಯಗಳನ್ನು ದೇವರು ಮಾಡುತ್ತಾ ಬರುತ್ತಾ ಇರ್ತಾರೆ. ಒಂದು ಸಹಿಸಲಾಗದ ವೇದನೆ, ಎದುರಿಸಲಾಗದ ಸಮಸ್ಯೆ, ಅದನ್ನು ನಿಭಾಯಿಸಲಾಗದೇ ಇರುವಂಥ ಕಷ್ಟವು ಬಂದಾಗ, ಯಾವ ಸಹಾಯವೂ ಸಿಗದೇ ಇರುವಾಗ, ಸೋತು ಹೋದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಹೇಳುವಂಥ ಕೆಲವು ಒಂದು ವೇಳೆ ಕೆಲವರು ಹೇಳುವಂಥ ಮಾತುಗಳು, ದೇವರು ನನ್ನನ್ನು ಕೈ ಬಿಟ್ಬಿಟ್ಟಿದ್ದಾರೆ, ದೇವರೇ ಇಲ್ಲ, ದೇವರೇನು ಮಾಡಿಲ್ಲ, ಇನ್ನು ನನಗೆ ದೇವರ ಮೇಲೆ ನಂಬಿಕೆ ಇಲ್ಲವೇ ಇಲ್ಲ. ಪ್ರಿಯ ದೇವಜನವೇ, ನಾವು ಕೆಲವರನ್ನ ಆ ರೀತಿಯಾಗಿ ನೋಡುವಂಥವರಾಗಿದ್ದೇವೆ. ಆದರೆ ಇನ್ನು ಅನೇಕ ಜನರು ಎಷ್ಟೇ ಕಷ್ಟ ಬಂದರು, ಎಷ್ಟೇ ವೇದನೆ ಬಂದರು, ಸಮಸ್ಯೆ ಬಂದರು ಸ್ವಾಮಿಯನ್ನು ಬಿಡುವ ಪ್ರಸಕ್ತಿಯೇ ಇಲ್ಲ. ಅನೇಕ ದೇವಭಕ್ತರುಗಳನ್ನು ನಾವು ಬೈಬಲಲ್ಲಿ ನೋಡುತ್ತೇವೆ. ಎಷ್ಟೊಂದು ಕಡು ಕಷ್ಟಗಳನ್ನು ಅನುಭವಿಸಿದಾಗ್ಯೂ, ಎಷ್ಟೊಂದು ವೇದನೆಗಳು ಬಂದಾಗ್ಯೂ, ಎಷ್ಟೊಂದು ನಷ್ಟಗಳು ಸಂಭವಿಸಿದಾಗ್ಯೂ ಅವರು ದೇವರನ್ನ ಬಿಡಲೇ ಇಲ್ಲ. ಬೆಂಕಿಗೆ ಹಾಕಲ್ಪಟ್ಟರು, ಸಿಂಹಗಳ ಬೋನಿಗೆ ಹಾಕಲ್ಪಟ್ಟರು. ಅನೇಕರು ಎಲ್ಲ ಒಂದು ಯೋಬನ ಜೀವಿತದಲ್ಲಿ ಎಲ್ಲವನ್ನ ಕಳ್ಕೊಂಡು ಅನೇಕರು ಈ ರೀತಿಯಾಗಿ ನಡ್ಕೊಂಡ್ರೂ ಕೂಡ ಅವರು ಕರ್ತನನ್ನ ಬಿಟ್ಟು ಹಿಂತಿರುಗಲಿಲ್ಲ. ಆದರೆ ಕೆಲವು ಸಾರಿ ಮಾನವಧಾರಿಗಳಾಗಿರುವ ನಾವು ನಾವೇನ್ ಮಾಡ್ತೀವಿ, ಯಾವುದೋ ಒಂದು ವಿಪತ್ತು, ಕೆಲವು ಸಾರಿ ಕೆಲವು ಅಪಘಾತಗಳು ನಡೆಯುತ್ತವೆ, ಕೆಲವು ಸಾರಿ ಭಯಂಕರ ರೋಗಗಳು ಮುತ್ತಿಕೊಳ್ಳುತ್ತವೆ, ಕೆಲವು ಸಾರಿ ಆಪತ್ತುಗಳು ಬಂದು ಸಾಲಕ್ಕೆ ಸಿಕ್ಕಿ ಹಾಕಿಕೊಂಡು ಇದ್ದದ್ದೆಲ್ಲ ನಷ್ಟವಾಗಿ ಹೋಗ್ಬಿಡ್ತದೆ. ಅಂತ ಸಂದರ್ಭದಲ್ಲಿ ಕೆಲವರು ಹೇಳೋದೇನೆಂದ್ರೆ, ದೇವರೇ ಇದ್ದಿದ್ರೆ ಇಷ್ಟೊಂದು ನಾನು ಕಷ್ಟಪಟ್ಟನಲ್ವಾ, ಇಷ್ಟೊಂದು ದೇವರಿಗಾಗಿ ನಿಂತನಲ್ವಾ, ಇಷ್ಟೊಂದು ಪ್ರಾರ್ಥಿಸ್ತಾ ಇದ್ದೀನಲ್ವಾ, ವಾಕ್ಯ ಧ್ಯಾನಿಸ್ತಾ ಇದ್ದೀನಲ್ವಾ, ನನ್ನನ್ನು ಯಾಕೆ ದೇವರು ಕರುಣಿಸಬಾರದು ಎಂದು ಹೇಳಿ ಅನುಮಾನಕ್ಕೆ ನಾವು ಎಡೆ ಕೊಡುತ್ತಾ ಇರುತ್ತೇವೆ. ಇವತ್ತು ತೋಮನ ಜೀವಿತದಲ್ಲಿ ಕೂಡ ಎಲ್ಲ ಅದ್ಭುತಗಳನ್ನು ಕಂಡನು, ಆಶ್ಚರ್ಯಕರವಾದಂಥ ಬೋಧನೆಗಳನ್ನು ಕಂಡನು. ಎಲ್ಲವನ್ನೂ ಕಂಡಾಗ ಯೇಸುವಿಗೆ ಈ ಥರ ನಡೆದಿದ್ದನ್ನು ಕಂಡು, ಅಯ್ಯೋ ಯೇಸುವಿಗೆ ಈ ರೀತಿ ನಡೆಯುತ್ತಲ್ಲ, ಇನ್ನು ನಾವೆಲ್ಲ ಹೆಂಗಪ್ಪ, ಇದು ಯೇಸುಸ್ವಾಮಿ ಪುನರುತ್ಥಾನವಾಗುವುದು, ಎದ್ದೇಳುವುದು ಅವನಿಗೆ ನಂಬಿಕೆಯೇ ಇರಲಿಲ್ಲ. ಒಂದು ಸಡನ್ ಶಾಕ್, ಏನೋ ಒಂದು ಆಪತ್ತು, ಒಂದು ಅಪಘಾತ, ಒಂದು ಅನಾಚಾರ ನಮ್ಮ ಕುಟುಂಬದಲ್ಲಿ ನಡೆದಾಗ ನಿಮ್ಮ ನಂಬಿಕೆ ಹೇಗಿದೆ?
ಎಷ್ಟೊಂದು ಕಷ್ಟಗಳು ಬರಬಹುದು, ಶೋಧನೆಗಳು ಕಡು ಕಠಿಣವಾಗಿ ಬರಬಹುದು. ಹೇಗೆ ನಾವು ಕರ್ತನಲ್ಲಿ ಇದ್ದೇವೆ, ಇದು ಬಹಳ ಬಹಳ ಮುಖ್ಯವಾದ ವಿಚಾರ. ಈಗ ಯೇಸು ಕ್ರಿಸ್ತನು ನಾವು ನೋಡುತ್ತೇವೆ ಬಂದು, ನಾವು ನೋಡುತ್ತೇವೆ ಉಳಿದ ಶಿಷ್ಯರಿಗೆಲ್ಲ ಯೇಸು ಸ್ವಾಮಿ ಕಾಣಿಸ್ಕೊಂಡ್ರು, ಉಳಿದ ಶಿಷ್ಯರೆಲ್ಲ ದೃಢಪಡಿಸಿದ್ರು, ಉಳಿದ ಶಿಷ್ಯರೆಲ್ಲ ಹೌದು ಯೇಸು ಸ್ವಾಮಿ ಬಂದರು, ಕಾಣಿಸ್ಕೊಂಡ್ರು, ನಾವು ನೋಡಿದ್ದೇವೆ, ನೀನು ನಂಬು ಅಂತ ಹೇಳಿದಾಗ ಆತನು ಹೇಳಿದಂಥ ಉತ್ತರ ಬೇರೆ ಇದೆ. ಆದರೆ ನಾವು ನೋಡೋಣ, ಯೋಹಾನನಲ್ಲಿ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ, ಆದುದರಿಂದ ಉಳಿದ ಶಿಷ್ಯರು ನಾವು ಸ್ವಾಮಿಯನ್ನ ನೋಡಿದ್ದೇವೆ ಎಂದು ಅವನಿಗೆ ಹೇಳಿದರು. ಅದಕ್ಕೆ ಅವನು, ನಾನು ಆತನ ಕೈಗಳಲ್ಲಿ ಮೊಳೆಗಳಿಂದಾದ ಗಾಯವನ್ನು ನೋಡಿ ಆ ಮೊಳೆಯ ಗಾಯದಲ್ಲಿ ನನ್ನ ಬೆರಳನ್ನು ಇಟ್ಟು ಆತನ ಪಕ್ಕೆಯಲ್ಲಿ ನನ್ನ ಕೈಯನ್ನು ಹಾಕದ ಹೊರತು ನಿಮ್ಮ ಮಾತನ್ನು ನಂಬುವುದೇ ಇಲ್ಲ ಅಂದನು. ಎಷ್ಟು ದೃಢತೆ ಬೇಕು ತೋಮನಿಗೆ. ಮೊದಲನೇ ಮಾತು ಹೇಳ್ತಾ ಇದ್ದಾನೆ, ನಾನು ಮೊದಲು ಕೈಗಳಲ್ಲಿ ಮೊಳೆಗಳಿಂದಾದ ಗಾಯವನ್ನು ನೋಡಬೇಕು, ಆ ಮೊಳೆಗಳಿಂದಾದ ಗಾಯವನ್ನು ಬೆರಳನ್ನು ಇಟ್ಟು ನಾನು ನೋಡಬೇಕು. ಎರಡನೇದು, ಆತನ ಪಕ್ಕೆಯಲ್ಲಿ ನನ್ನ ಕೈಯನ್ನು ಹಾಕಿದ ಹೊರತು, ಪಕ್ಕೆಯಲ್ಲಿ ಆ ತಿವಿದ ಸ್ಥಳದಲ್ಲಿ ಅದನ್ನು ಕೈಗಳಿಗೆ ಆದ ಗಾಯವನ್ನು ನಾನು ನೋಡಿ ಮುಟ್ಟಿ ಬೆರಳನ್ನು ಹಾಕಿ ನಾನು ದೃಢೀಕರಿಸಬೇಕು. ಪ್ರೀತಿಯ ದೇವಜನವೇ, ಯೇಸು ಕ್ರಿಸ್ತರು ಅದಕ್ಕೆ ಹೇಳಿದ್ದು, ನೋಡಿ ನಂಬಿದವನಿಗಿಂತ ನೋಡದೆ ನಂಬುವವರು ಎಷ್ಟೋ ಧನ್ಯರು ಎಂದು ಹೇಳುತ್ತಾ ಇದ್ದಾರೆ. ಇವತ್ತು ಯೇಸುವಿನ ಶಿಷ್ಯರು ಎಲ್ಲರೂ ನೋಡಿದರು, ಆದರೆ ಅದನ್ನು ಹೇಳಿದಾಗ ತೋಮನಿಗೆ ನಂಬಿಕೆ ಬರ್ತಾ ಇಲ್ಲ. ನೀವೆಲ್ಲ ಸುಳ್ಳು ಹೇಳ್ತಾ ಇದ್ದೀರಾ, ನನಗೆ ನಂಬಿಕೆ ಆಗಲ್ಲ, ನನಗೆ ದೃಢವಾಗಬೇಕು, ನನ್ನ ನಂಬಿಕೆ ದೃಢವಾಗಬೇಕು. ಹೌದು, ಓಕೆ ದೇವರೇ, ನಮಗೆ ಒಂದು ಸೂಚನೆಯನ್ನು ಕೊಡು, ಇಲ್ಲವೇ ನನ್ನ ನಂಬಿಕೆಯನ್ನು ದೃಢಪಡಿಸು, ನನಗೆ ನಂಬುವಂತೆ ಮಾಡಪ್ಪ ಎಂದು ಕೇಳಬಹುದು. ಆದರೆ ನಾವು ಅನೇಕ ಸಾರಿ ಇನ್ನು ಅಧಿಕವಾದಂಥ ಅಪನಂಬಿಕೆಗಳಿಗೆ ಒಳಗಾಗಿ ಒಂದನ್ನ ಹೇಳ್ತೇವೆ, ದೇವರೇ ಇದನ್ನ ಮಾಡು, ದೇವರೇ ಇದು ನಡೆದ್ರೆ, ದೇವರೇ ಅದು ನಡೆದ್ರೆ, ಅದು ಸಿಕ್ಕಿದ್ರೆ, ಇದು ಸಿಕ್ಕಿದ್ರೆ ಆಗ ನಂಬ್ತೀನಿ. ಎಷ್ಟೋ ಜನರು ನನಗೆ ರೋಗ ಸೌಖ್ಯವಾಗಲಿ ನಾನು ನಂಬ್ತೇನೆ, ನನಗೆ ಸಾಲ ತೀರ್ಲಿ ನಾನು ನಂಬ್ತೇನೆ, ನನ್ನ ಮನೆ ಕಷ್ಟ ಎಲ್ಲ ತೀರ್ಲಿ ನಂಬ್ತೇನೆ, ನನ್ನ ಮಕ್ಕಳ ಜೀವಿತದಲ್ಲಿ ಈ ವ್ಯಾಪಾರ ಸರಿಯಾಗಲಿ ನಂಬ್ತೇನೆ, ನನ್ನ ಮಗಳಿಗೆ ಗರ್ಭಫಲ ಉಂಟಾಗ್ಲಿ ನಂಬ್ತೇನೆ, ನನ್ನ ಮಗನಿಗೆ ಜಾಬ್ ಸಿಗ್ಲಿ ನಂಬ್ತೇನೆ. ನೋಡಿ, ಎಷ್ಟೊಂದು ಸಾಕ್ಷಿಗಳನ್ನ ಅಂದ್ರೆ ಒಂದು ಕಾರಣಗಳನ್ನ ಹೇಳ್ತಾ ಇರ್ತಾರಂದ್ರೆ, ಇದು ನಡೆಯಲಿ, ಅದು ನಡೆಯಲಿ, ಅದು ನಡೆಯಲಿ, ಆಗ ನಾನು ನಂಬುತ್ತೇನೆ. ಪ್ರೀತಿಯ ದೇವಜನವೇ, ಇವತ್ತು ದೇವರು ಅಂದ್ರೇನೆ ನಂಬಿಕೆ ಅಲ್ವಾ? ದೇವರು ಅಂದ್ರೆ ನಂಬಿಕೆ. ವಸ್ತುಗಳನ್ನು ನಾವು ತೋರಿಸಿದ ಹಾಗೆ ದೇವರನ್ನ ತೋರಿಸಲಿಕ್ಕೆ ಆಗೋದಿಲ್ಲ.
ಆದರೆ ನಾವು ನಂಬುವುದಾದರೆ ದೇವರಿದ್ದಾನೆ. ಈಗ ಎಲ್ಲ ಶಿಷ್ಯರು ಹೇಳ್ತಾ ಇದ್ದಾರೆ, ಉಳಿದ ಶಿಷ್ಯರೆಲ್ಲರೂ ಹೇಳ್ತಾ ಇದ್ದಾರೆ, ನಾವು ಸ್ವಾಮಿಯನ್ನ ನೋಡಿದೆವು ಎಂದು ಅವನಿಗೆ ಹೇಳಿದಾಗ ಅವನು ಅದಕ್ಕೆ ಇಲ್ಲ ಇಲ್ಲ ಇಲ್ಲ, ನಾನು ನಂಬೋದಿಲ್ಲ, ನಿಮ್ಮ ಮಾತನ್ನು ನಾನು ನಂಬುವುದೇ ಇಲ್ಲ. ಇವತ್ತು ಎಷ್ಟೋ ಜನರು ನಾವು ಹೇಳುವ ಸುವಾರ್ತೆಯನ್ನು ನಂಬುವುದಿಲ್ಲ, ಆದರೆ ಕೆಲವರು ನಾವು ಹೇಳುವ ಸುವಾರ್ತೆಯನ್ನು ನಂಬುತ್ತಾರೆ. ಹೌದು, ದೇವರಿದ್ದಾರೆ, ಹೌದು, ಬೈಬಲ್ ಸತ್ಯ, ಬೈಬಲಲ್ಲಿ ಬರೆಯಲ್ಪಟ್ಟಿರುವುದು ಸತ್ಯ, ಉಳಿದ ಸಾಕ್ಷಿಗಳೆಲ್ಲವೂ ಸತ್ಯ ಎಂದು ನಂಬುತ್ತಾ ಇದ್ದಾರೆ. ಇವತ್ತು ನನ್ನ ಪ್ರೀತಿಯ ದೇವಜನವೇ, ನೀವು ನಂಬುವವರ ಗುಂಪಿನಲ್ಲಿದ್ದೀರಾ, ನಂಬದವರ ಗುಂಪಿನಲ್ಲಿದ್ದೀರಾ? ನೀವು ಆಲೋಚನೆ ಮಾಡಿಕೊಳ್ಳ್ರಿ. ನೀವು ನಂಬುವವರ ಗುಂಪಿನಲ್ಲಿದ್ದೀರಾ, ನಂಬದವರ ಗುಂಪಿನಲ್ಲಿದ್ದೀರಾ? ಕೆಲವರು ಹೇಳ್ತಾರೆ, ನನಗೆ ದೇವರನ್ನ ತೋರಿಸು, ನಾನು ಆವಾಗ ನಂಬ್ತೇನೆ, ಇಲ್ಲ ದೇವರು ನನಗೆ ಇದು ಕಾರ್ಯ ಮಾಡಲಿ, ನಾನು ನಂಬ್ತೇನೆ. ಅದೆಲ್ಲ ನಂಬಿಕೆ. ನಿನಗೆ ಮಾಡುವುದರಿಂದ ನಂಬುವುದಲ್ಲ. ಹೆರೋದನು ಹೆರೋದನು ಯೇಸುವನ್ನ ಕರೆಸಿ, ಓ ನಾನು ತುಂಬಾ ದಿನಗಳಿಂದ ನಿನ್ನ ಕಡೆಗೆ ನಿನ್ನ ವಿಷಯದಲ್ಲಿ ಕೇಳಿಸ್ಕೊಳ್ತಾ ಇದ್ದೆ, ಈಗ ಹೇಗೋ ನಿನ್ನನ್ನು ನೋಡುವ ಭಾಗ್ಯ ಸಿಕ್ತು, ಈಗ ನೀನೊಂದು ಅದ್ಭುತವನ್ನ ಮಾಡು, ನಾನು ನಿನ್ನನ್ನು ನಂಬ್ತೇನೆ. ಆದರೆ ಯೇಸು ಸ್ವಾಮಿ ಮಾಡಲಿಲ್ಲ. ಯಾಕೆಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಅದ್ಭುತವನ್ನ ಮಾಡಿ ನಂಬಿಕೆ ನಂಬಿಸಲು ಅವಶ್ಯಕತೆ ಇಲ್ಲ. ಅದ್ಭುತಗಳಿಂದ ನಂಬುವ ನಂಬಿಕೆ ನಂಬಿಕೆ ಅಲ್ಲ. ನೀನು ನಂಬುವುದಾದರೆ ದೇವರ ಮಹಿಮೆಯನ್ನ ಕಾಣುವಿ. ನೀನು ನಂಬುವುದಾದರೆ, ನೀನು ಮಹಿಮೆಯನ್ನು ಕಂಡ್ರೆ ನಿನಗೆ ನಂಬಿಕೆ ಬರುತ್ತೆ ಅಲ್ಲ, ನೀನು ನಂಬುವುದಾದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನಾವು ನಂಬಬೇಕು. ಎಷ್ಟೊಂದು ಕಾರ್ಯಗಳನ್ನು ಲೋಕದಲ್ಲಿ ನಂಬುತ್ತೇವೆ, ದೇವರನ್ನ ನಂಬುವುದಕ್ಕೆ ಇವತ್ತು ಮನುಷ್ಯರ ಮಾತುಗಳನ್ನು ನಂಬುತ್ತೇವೆ, ಸರ್ಕಾರದ ಮಾತುಗಳನ್ನು ನಾವು ನಂಬುತ್ತೇವೆ, ಆದರೆ ದೇವರ ಮಾತುಗಳನ್ನು ನಾವು ನಂಬಲಿಕ್ಕೆ ನಮಗೆ ಅಸಾಧ್ಯ ಎನಿಸುವುದಾದರೆ, Thomas ನ ಹಾಗೆ ನಾವು ನಂಬದವರಾಗಿದ್ದರೆ, ಉಳಿದ ಶಿಷ್ಯರು ಹೇಳ್ತಾ ಇದ್ದಾರೆ, ಇಲ್ಲ ನಾವು ಕಂಡೆವು ಯೇಸುವನ್ನ, ಯೇಸು ಸ್ವಾಮಿ ನಾವು ಕಣ್ಣಾರೆ ಕಂಡೆವು, ಯೇಸು ಆತನೇ. ಬೇರೆಯವರು ಯಾರು ಕೂಡ ಈ ರೀತಿಯಾಗಿ ಅನುಮಾನದಿಂದ ನೋಡಲಿಲ್ಲ. ಸ್ವಾಮಿ ನೀವೇನಾ? ಹೌದಾ? ಫಸ್ಟ್ ಸ್ಟಾರ್ಟಿಂಗ್ ಹೇಳಿದ್ರು, ಸ್ವಾಮಿ ನೀವೇನಾ? ಹೌದು. ಅನೇಕ ಸಾರಿ ದೃಢಪಡಿಸಿಕೊಂಡ್ರು. ಒಂದು ಸಾರಿ ಶಿಷ್ಯರುಗಳು ದೋಣಿಯಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಯೇಸು ಸ್ವಾಮಿ ಸ್ವಲ್ಪ ತಡವಾಗಿ ಬಂದರು, ಇವರು ಮುಂದೆ ಹೊರಟೋದ್ರು. ಯೇಸು ಸ್ವಾಮಿ ನೀರಿನ ಮೇಲೆ ನಡ್ಕೊಂಡು ಬಂದರು. ಆಗ ಪೇತ್ರನು ಕೇಳ್ತಾನೆ, ಸ್ವಾಮಿ ನೀನೇ ಆದರೆ ನಾನು ಈ ನೀರಿನ ಮೇಲೆ ನಡೆಯುವಂತೆ ನನಗೆ ಅಪ್ಪಣೆ ಕೊಡು ಅಂತ ಕೇಳ್ತಾನೆ. ಸರಿ ಬಾ ಅಂದಾಗ ಅವನು ನೀರಿನ ಮೇಲೆ ನೆಲದ ಮೇಲೆ ನಡೆದ ಹಾಗೆ ನಡೀಲಿಕ್ಕೆ ಪ್ರಾರಂಭಿಸಿದ. ಪೇತ್ರನು, ಸ್ವಾಮಿ ನೀನೇ ಆದರೆ ನೀನೇ ಆದರೆ ನನಗೆ ಅಪ್ಪಣೆ ಕೊಡು, ಅಲ್ಲ, ಆ ರೀತಿಯಾಗಿ ಕೇಳಿದನು. ಆದರೆ ಈ ತೋಮನು ಅವರು ಯಾರೂ ಆ ರೀತಿ ಅನುಮಾನ ಪಡಲಿಲ್ಲ, ನಂಬಿದರು. ಆದರೆ ತೋಮನು ಈ ರೀತಿ ಇದ್ದನು. ನಮ್ಮಲ್ಲಿ ಕೆಲವು ಸಾರಿ ಕೆಲವರು ನಡೆಯದೆ, ಕೆಲವರು ನೋಡದೆ ನಾವು ನಂಬುವುದೇ ಇಲ್ಲ. ಇವತ್ತು ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳುತ್ತದೆ, ಯೇಸಪ್ಪ ಹೇಳ್ತಾರೆ ಮತ್ತೆ, ನೋಡಿ ನಂಬಿದವನಿಗಿಂತ ನೋಡದೆ ನಂಬಿದವನು ಎಷ್ಟೋ ಧನ್ಯನು. ಇವತ್ತು ಯೇಸು ಸ್ವಾಮಿಯನ್ನು ನಾವು ಶಾರೀರಿಕವಾಗಿ ನೋಡಲಿಲ್ಲ, ಆತನನ್ನ ಮನುಷ್ಯನಾಗಿ ನಾವು ನೋಡಲಿಲ್ಲ, ಆದರೆ ನಾವು ನಂಬುತ್ತಾ ಇದ್ದೇವೆ, ನಾವು ನಂಬುತ್ತಾ ಇದ್ದೇವೆ. ನಮ್ಮ ನಂಬಿಕೆ ದೊಡ್ಡದು. ದೇವರ ವಾಕ್ಯ ಹೇಳ್ತದೆ ನಮ್ಮ ನಂಬಿಕೆ ದೊಡ್ಡದು. ಅದಕ್ಕೆ ನಾವು ನೋಡುತ್ತೇವೆ ನಂತರ ಯೋಹಾನನು ಬರೆದ ಸುವಾರ್ತೆಯಲ್ಲಿ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ, ಇದನ್ನ ಹೇಳಿದ ಮೇಲೆ ಅವರಿಗೆ ತನ್ನ ಕೈಗಳನ್ನು ಪಕ್ಕೆಯನ್ನು ತೋರಿಸಿದನು. ಶಿಷ್ಯರು ಸ್ವಾಮಿಯನ್ನ ನೋಡಿದ್ದರಿಂದ ಸಂತೋಷಪಟ್ಟರು. ಈಗಾಗಲೇ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಇದನ್ನು ಉಳಿದ ಶಿಷ್ಯರಿಗೆ ತೋರಿಸಿದ್ದಾರೆ. ಅಲ್ಲಿ ನಾವು ಯೋಹಾನ ಇಪ್ಪತ್ತು ಇಪ್ಪತ್ತನೇ ವಚನದಲ್ಲಿ ನಾವು ನೋಡ್ತೇವೆ, ದೇವರು ಯೇಸು ಸ್ವಾಮಿ ತನ್ನ ಕೈಗಳನ್ನು ತೋರಿಸಿದರು, ತನ್ನ ಪಕ್ಕೆಯನ್ನು ತೋರಿಸಿದನು. ಶಿಷ್ಯರು ಸ್ವಾಮಿಯನ್ನು ನೋಡಿದ್ರಿಂದ ನಂಬಿದರು. ಆದರೆ ತೋಮನು ಮಾತ್ರ, ನಾನು ನಂಬಲ್ಲ, ನಾನು ಯಾವಾಗ ನಂಬ್ತೀನಿ ಅಂದ್ರೆ ನಾನು ನನ್ನ ಕೈ ಬೆರಳನ್ನು ಹಾಕಿ ನೋಡಿ ದೃಢಪಡಿಸಿದ ಮೇಲೆ ನಂಬ್ತೇನೆ. ಯೇಸು ಸ್ವಾಮಿ ಅವ್ರಿಗೇನು ಕಾ ತೋರಿಸ್ಲಿಲ್ಲ ಅಂತಲ್ಲ, ಅವ್ರಿಗೂ ತೋರಿಸ್ಬೇಕು, ನಂಬಿಕೆ ಬರಬೇಕು. ಯೇಸು ಸ್ವಾಮಿನೇ ವಾಲಂಟಿಯರ್ ಆಗಿ ತಾನೇ ತನ್ನ ಕರಗಳನ್ನ ತನ್ನ ಪಕ್ಕೆಯನ್ನ ತೋರಿಸಿದನು. ಇದನ್ನು ಶಿಷ್ಯರು ಅವನಿಗೆ ಹೇಳ್ತಾರೆ, ತೋಮ, ನಾವು ಆತನ ಕೈಗಾಯಗಳನ್ನು ನೋಡಿದೆವು, ಆತನ ಪಕ್ಕೆಯ ಗಾಯವನ್ನು ನೋಡಿದೆವು, ಆತನೇ ನಮ್ಮ ಸ್ವಾಮಿನೇ, ನಮ್ಮ ಸ್ವಾಮಿನೇ ಅಂತ ಕೇಳಿದಾಗ ಆ ಹೇಳಿದ ಮಾತುಗಳನ್ನ ಕೇಳದೆ, ಇಲ್ಲ ಇಲ್ಲ ಇಲ್ಲ, ನೀವು ಹೇಳೋದನ್ನ ನಾನು ನಂಬಕ್ಕೆ ಆಗೋದಿಲ್ಲ, ನಾನೇ ಸ್ವತಃ ಸ್ವಯಂ ನಾನೇ ನನ್ನ ಕೈಯನ್ನು ಹಾಕಿ ನಾನು ನೋಡಬೇಕು ಎಂದು ಹೇಳಿದರು. ನನ್ನ ಪ್ರೀತಿಯ ದೇವಜನವೇ, ಇವತ್ತು ನಿಮ್ಮ ಜೀವಿತದ ಮನೆಯ ವೈಯಕ್ತಿಕವಾದ ಪರಿಸ್ಥಿತಿಗಳು ಬದಲಾಗಲಿಕ್ಕೆ ನೀವು ನಡೆದ್ರೇನೆ ನಾನು ದೇವ್ರ ನಂಬ್ತೇನೆ, ಇದು ಆದ್ರೇನೇ ನಾನು ನಂಬ್ತೇನೆ ಅಂತ ಷರತ್ತುಗಳನ್ನು ಹಾಕ್ತಾ ಇದ್ದೀರಾ. ಇವತ್ತು ನಂಬದವರಾಗಿರಬೇಡ್ರಿ, ಮೊದಲು ನಂಬಿರಿ, ನನ್ನ ದೇವರು ನನಗೆ ಈ ಅದ್ಭುತವನ್ನ ಮಾಡಬಲ್ಲರು, ನಾನು ಪರಲೋಕಕ್ಕೆ ಸೇರಬಲ್ಲೆನು, ನಾನು ದೇವರ ಮಗಳು, ನಾನು ದೇವರ ಮಗನು ಎನ್ನುವ ದೃಢತೆ ನಂಬಿಕೆ ನಿಮಗಿರಲಿ. ಆ ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ.
ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ನಂಬಿಕೆಯಿಂದಲೇ ನೀತಿವಂತರಾಗುವುದು ಕೂಡ. ನಂಬಿಕೆ ಬಹಳ ಮುಖ್ಯ. ನಂಬದೇ ಇರಬೇಡ್ರಿ. ಯಾಕೆಂದ್ರೆ ನಂಬಿಕೆ ಅನ್ನೋದು ದೊಡ್ಡ ನಮಗೇನು ಹಣ ಖರ್ಚಾಗೋದಿಲ್ಲ. ಅದು ಮಾನಸಿಕವಾಗಿ ಆತ್ಮೀಕವಾಗಿ ನಾವು ನಂಬುವಂಥ ಕೃತ್ಯ. ಸ್ವಾಮಿಯನ್ನು ನಾವು ನಮ್ಮ ಹೃದಯಕ್ಕೆ ಸೇರಿಸಿಕೊಂಡ್ರೆ, ನಂಬಿಕೆ ಇಟ್ಟರೆ ಆತನು ನಮಗೆ ಖಂಡಿತ ತೋರಿಸಿಕೊಡ್ತಾನೆ. ಅದಕ್ಕೆ ಶಿಷ್ಯರೆಲ್ಲರೂ ಆಮೇಲೆ ಮೊದಲ ಯೋಹಾನನ ಪತ್ರಿಕೆ ಒಂದನೇ ಅಧ್ಯಾಯ ಒಂದನೇ ವಚನದಿಂದ ನಾವು ನೋಡುತ್ತೇವೆ, ನಾವು ನಿಮಗೆ ಪ್ರಸಿದ್ಧಿಪಡಿಸುವ ಜೀವವಾಕ್ಯವು ಆದಿಯಿಂದ ಇದ್ದದ್ದು, ನಾವು ಅದನ್ನು ಕಿವಿಯಾರೆ ಕೇಳಿ, ಕಣ್ಣಾರೆ ಕಂಡು, ಮನಸ್ಸಿಟ್ಟು ನೋಡಿ, ಕೈಯಿಂದ ಮುಟ್ಟಿದ್ದೇವೆ. ಆ ಜೀವವು ಪ್ರತ್ಯಕ್ಷವಾಯಿತು. ತಂದೆಯ ಬಳಿಯಲ್ಲಿದ್ದು ನಮಗೆ ಪ್ರತ್ಯಕ್ಷವಾದಂಥ ಆ ನಿತ್ಯ ಜೀವವನ್ನು ನಾವು ಕಂಡು ಅದನ್ನು ಕುರಿತು ಸಾಕ್ಷಿ ಹೇಳಿ ಅದನ್ನು ನಿಮಗೆ ಪ್ರಸಿದ್ಧಿಪಡಿಸುತ್ತೇವೆ. ಯೋಹಾನನು ಇಲ್ಲಿ ಬರೆಯುತ್ತಾ ಹೇಳುತ್ತಾ ಇದ್ದಾನೆ, ನಾವು ಹಾಗೇನೆ ತೋಮನ ಹಾಗೆ ನಂತರ ನಾವು ಯೇಸುವನ್ನ ಕಣ್ಣಾರೆ ಕಂಡಿದ್ದೇವೆ, ನಾವು ಮನಸ್ಸಿಟ್ಟು ನೋಡಿದ್ದೇವೆ, ಆತನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ದೇವೆ, ಆತನನ್ನು ನಾವು ನೋಡಿದ್ದೇವೆ, ನಾವು ಕೈಯಿಂದ ಮುಟ್ಟಿದ್ದೇವೆ. ನಾವು ಅಂತ ಹೇಳ್ತಾ ಇದ್ದಾನೆ ಅಲ್ಲಿ, ನಾವು ಅದರರ್ಥ ಈ ತೋಮನು ಮುಟ್ಟಿದ್ರು ಕೂಡ ನಾವು ಮುಟ್ಟಿದ ಹಾಗೆ. ಒಂದು ವೇಳೆ ಆತನು ಮುಟ್ಟಿದ ಮೇಲೆ ಎಲ್ಲರೂ ಯೇಸುವನ್ನು ಮುಟ್ಟಿರಬಹುದು. ನಾವು ಮುಟ್ಟಿದೆವು ಯೇಸುವನ್ನ, ನಾವು ಪ್ರಸಿದ್ಧಿಪಡಿಸುತ್ತೇವೆ, ಸಾರುತ್ತೇವೆ, ಹೇಳುತ್ತೇವೆ. ನನ್ನ ಪ್ರೀತಿಯ ದೇವಜನವೇ, ಯೇಸು ಸ್ವಾಮಿ ತನ್ನ ಶಿಷ್ಯರುಗಳಿಗೆಲ್ಲ ಇದೇ ವಾಕ್ಯವನ್ನು ನಾನು ಲೂಕನು ಬರೆದ ಸುವಾರ್ತೆಯಲ್ಲಿ ಇಪ್ಪತ್ತ ನಾಲ್ಕನೇ ಅಧ್ಯಾಯ ನಲವತ್ತನೇ ವಚನದಲ್ಲಿ ಇದನ್ನು ಹೇಳಿದ ಮೇಲೆ ಆತನು ತನ್ನ ಕೈಗಳನ್ನು ಕಾಲುಗಳನ್ನು ಅವರಿಗೆ ತೋರಿಸಿದನು ಅಂತ ಹೇಳ್ತಾ ಇದೆ. ಲೂಕನು ಕೂಡ ಬರೀತಾ ಇದ್ದಾನೆ, ಯೋಹಾನನು ಮಾತ್ರ ಅಲ್ಲ. ಯೇಸು ಸ್ವಾಮಿ ತಾನೇ ತೋರಿಸಿಕೊಟ್ಟನು. ಆದರೆ ಮುಟ್ಟಿ ನೋಡಬೇಕು ಅನ್ನುವಂಥ ಆಸೆ ತೋಮನದಾಗಿತ್ತು. ಇವತ್ತು ನನ್ನ ಪ್ರೀತಿಯ ದೇವಜನವೇ, ಮುಟ್ಟಿ ನೋಡುವುದು ನನಗೆ ನಡೆದ್ರೇನೆ, ನನಗೆ ಸಿಕ್ಕಿದ್ರೇನೆ, ಆದ್ಮೇಲೆ ಅದ್ಭುತ ನಡೀಲಿ. ಮೊದಲು ದೇವರ ಆಶ್ಚರ್ಯಗಳು ಮಾಡಲಿ, ನಮ್ಮ ಮನೆಯವ್ರನ್ನ ಬದಲಾಯಿಸ್ಲಿ, ನನ್ನ ರೋಗ ಹೋಗ್ಬಿಡ್ಲಿ, ನನ್ನ ಕಷ್ಟ ಎಲ್ಲ ಹೋಗ್ಬಿಡ್ಲಿ, ಸಾಲ ಎಲ್ಲ ತೀರ್ಬಿಡ್ಲಿ, ಆಮೇಲೆ ನಾನು ದೇವ್ರನ್ನ ನಂಬ್ಕೊಳ್ತೇನೆ. ಕೆಲವು ವೃದ್ಧರು ದೊಡ್ಡವರು ಹೇಳ್ತಾರೆ, ಅಯ್ಯೋ ಈಗ ನಂಬೋದು ಹೆಂಗೆ, ವಯಸ್ಸಾದ ಕಾಲದಲ್ಲಿ ಸೇರ್ಕೊಂಡ್ಬಿಡ್ತೀನಿ ಯೇಸು ಸ್ವಾಮಿಗೆ. ಏನಕ್ಕೆ ಸೇರ್ಕೋಬೇಕು ವಯಸ್ಸಾದ ಕಾಲದಲ್ಲಿ? ಯಾವಾಗ ಸುವಾರ್ತೆಯು ಬರುತ್ತದೋ, ಶುಭವರ್ತಮಾನವು ಬರುತ್ತದೋ, ಆಗಲೇ ನಾವು ನಮ್ಮನ್ನು ಒಪ್ಪಿಸಿಕೊಡಬೇಕು.
ವಯಸ್ಸಾದ ಮೇಲೆ ನಾನು ದೇವರನ್ನ ನಂಬ್ತೇನೆ, ಸಾಲ ತೀರಿದ ಮೇಲೆ ನಂಬ್ತೇನೆ, ಕಷ್ಟ ಪರಿಹಾರ ಆದ ಮೇಲೆ ನಂಬ್ತೇನೆ. ನಾವು ನಂಬುವುದೇ ಕಷ್ಟ ತೀರ್ಲಿಕ್ಕೆ, ನಾವು ನಂಬುವುದೇ ಸಾಲ ತೀರ್ಲಿಕ್ಕೆ, ನಾವು ನಂಬುವುದೇ ನಿತ್ಯ ಜೀವ ಸಿಗಲಿಕ್ಕೆ, ನಾವು ನಂಬುವುದೇ ದೇವರ ರಾಜ್ಯ ಸೇರುವುದಕ್ಕೆ, ನಾವು ನಂಬುವುದೇ ದೇವರಿಗೆ ಹತ್ತಿರವಾಗಿರ್ಲಿಕ್ಕೆ, ನಾವು ನಂಬುವುದೇ ದೇವರ ಪ್ರಸನ್ನತೆಯನ್ನು ಕಾಣಲಿಕ್ಕೆ, ಇದೆಲ್ಲವನ್ನು ನಾವು ನಂಬುವುದು ಮಾಡಲಿಕ್ಕೆ, ನಡೆದ ಮೇಲೆ ನಮಗೆ ಆಗುವುದಕ್ಕಾಗಿ ಅಲ್ಲ. ಪ್ರಿಯ ದೇವಜನವೇ, ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನೀವು ನಾನು ಸ್ವಾಮಿಯನ್ನ ಮುಟ್ಟಿ ನೋಡಬೇಕು, ಅದ್ಭುತ ನಡೀಬೇಕು ಅನ್ನದೇ ನಾವು ನಂಬುತ್ತಾ ಇದ್ದೇವಲ್ಲವಾ? ದೇವರಿಗೆ ಸ್ತೋತ್ರ. ಇದುವರೆಗೂ ದೇವರನ್ನ ನಾವು ಮುಟ್ಟಿ ನೋಡ್ಲಿಲ್ಲವಾದರೂ, ದೇವರನ್ನ ನಾವು ಕಂಡು ನೋಡ್ಲಿಲ್ಲವಾದರೂ, ನಾವು ನೋಡದೆ ನಂಬ್ತಾ ಇದ್ದೀವಿ. ನಾವು ಧನ್ಯರು ಅಂತ ಯೇಸಪ್ಪ ಮೊದಲೇ ಹೇಳಿದ್ದಾರೆ. ಹಾಗಾದರೆ ನಾವು ಧನ್ಯರೇ ಸರಿ. ನಮ್ಮ ನಂಬಿಕೆ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ನಂಬಿದವರಿಗೆ ಸಮಸ್ತವೂ ಸಾಧ್ಯ. ನಂಬಿಕೆಯಿಂದ ದೇವರನ್ನು ಮೆಚ್ಚಿಸುವುದು ನಂಬಿಕೆಯ ಎಲ್ಲ ಆಶೀರ್ವಾದಗಳಿಗೆ ಮೂಲ. ಇವತ್ತು ಯಾವ ಅಪನಂಬಿಕೆಯೂ ಬೇಡ. ತೋಮನ ಹಾಗೆ ನಾನು ಮುಟ್ಟಿ ನೋಡಿದ್ರೇನೆ ಅನ್ನುವಂಥ ರೀತಿಯಲ್ಲಿ ಬೇಡ. ಮಿಕ್ಕ ಶಿಷ್ಯರುಗಳೆಲ್ಲ ಹೇಗೆ ಸ್ವಾಮಿಯನ್ನು ಕಂಡು, ಗಾಯಗಳನ್ನು ಕಂಡು ನಂಬಿದ್ರು, ನೀವು ನಾನು ದೇವರ ವಾಕ್ಯಗಳನ್ನು ಕಂಡು, ದೇವರ ಪ್ರಸನ್ನತೆಯನ್ನು ಕಂಡು ನಾವು ದೇವರನ್ನ ನಂಬುವಂಥವರು ಆಗಿರಬೇಕು ಪ್ರಿಯ ದೇವಜನವೇ. ಹಾಗಾದರೆ ನಮ್ಮ ತಲೆಗಳನ್ನು ಬಾಗಿಸಿ ನಾವು ದೇವರಿಗೆ ಹೇಳೋಣ, ಕರ್ತನೇ, ನಾನು ನಂಬುತ್ತೇನಪ್ಪ, ನಿನ್ನ ನಾಮವನ್ನು ನಾನು ನಂಬ್ತೇನೆ. ನೀವು ಸತ್ಯ ದೇವರು, ನಿತ್ಯ ಜೀವವು, ಸದಾ ಜೀವಿಸುವವರು, ಮರಣದಿಂದ ಪುನರುತ್ಥಾನವಾದವರು, ನಮಗಾಗಿ ಎಲ್ಲ ತ್ಯಾಗಗಳನ್ನು ಮಾಡಿದಾತನು. ಯೇಸಪ್ಪ, ಈ ವಾಕ್ಯವನ್ನು ಯಾರೆಲ್ಲ ಇವತ್ತು ತಮ್ಮ ಮನೆಗಳಲ್ಲಿ, ತಮ್ಮ ಸ್ಥಳಗಳಲ್ಲಿ ತಾವು ಕೇಳುತ್ತಾ ಇದ್ದಾರೋ, ಇವರ ಹೃದಯದಲ್ಲಿ ನಂಬಿಕೆಯನ್ನು ಹುಟ್ಟಿಸು. ನಂಬಿಕೆಯನ್ನು ಹುಟ್ಟಿಸುವವನು, ಪೂರೈಸುವವನು ನೀನಾಗಿದ್ದಿ ಸ್ವಾಮಿ. ತೋಮನ ನಂಬಿಕೆಯನ್ನು, ಅಪನಂಬಿಕೆಯನ್ನು ನೋಡಿ ನೀನು ಅಪನಂಬಿಗಸ್ತನು, ನೀನು ವ್ಯರ್ಥ, ನೀನು ವೇಸ್ಟು ಅಂತ ಹೇಳಿಲ್ಲಪ್ಪ. ಅಂತ ಅಪನಂಬಿಗಸ್ತನನ್ನು ನೀನು ದರ್ಶಿಸಿ ಅವನ ನಂಬಿಕೆಯನ್ನ ನೀನು ಕರ್ತನೆ ಅವನಲ್ಲಿ ಹುಟ್ಟಿಸಿ ಅದನ್ನು ಪೂರೈಸಿದ್ದಿ. ಹಾಗೆಯೇ ನಂಬಿಕೆಯನ್ನು ಹುಟ್ಟಿಸುವವನು, ಪೂರೈಸುವವನು ಆಗಿರುವ ಯೇಸಪ್ಪ, ನೀವು ತಾನೇ ದಯಮಾಡಿ ನಮಗೆ ಕೃಪೆಯನ್ನು ತೋರಿಸಿರಿ. ಯಾರಿಗೆಲ್ಲ ಅಲ್ಪ ವಿಶ್ವಾಸಿಗಳಾಗಿದ್ದೇವೋ, ಯಾರು ನಂಬಿಕೆಯಲ್ಲಿ ದೇವರೇ ದೃಢಪಡಿಸಿಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇಲ್ವೋ, ನಮ್ಮೆಲ್ಲರ ನಂಬಿಕೆಗಳನ್ನು ದೃಢಪಡಿಸು. ಕುಟುಂಬಗಳಲ್ಲಿ ಕಷ್ಟಗಳು ಹಾಗೆ ಇದ್ದಾವೆ, ವ್ಯಕ್ತಿಗಳು ಬದಲಾಗಿಲ್ಲ, ಪರಿಸ್ಥಿತಿಗಳು ಮಾರ್ಪಟ್ಟಿಲ್ಲ, ಅದ್ಭುತಗಳು ನಡೆದಿಲ್ಲ. ಅದನ್ನು ನೋಡಿ ನಾವು ಕುಗ್ಗಿ ಹೋಗದೆ ನಂಬುವುದಾದರೆ ನಂಬುವವನಿಗೆ ಸಮಸ್ತವೂ ಸಾಧ್ಯ ಎಂದು ನಿನ್ನ ವಾಕ್ಯವು ಹೇಳುವಂತೆ ಇವತ್ತು ನಂಬಿಕೆಯಿಂದ ಹೌದಪ್ಪ, ನಾನು ನಂಬುತ್ತೇನೆ, ನನ್ನ ಜೀವಿತವನ್ನು ಮಾರ್ಪಡಿಸು, ನಾನು ನಂಬುತ್ತೇನೆ, ನನ್ನ ಕುಟುಂಬಕ್ಕೆ ಸಹಾಯ ಮಾಡಿಕೊಡು, ನಾನು ನಂಬುತ್ತೇನೆ, ನನ್ನ ಜೀವಿತವನ್ನು ನಿನ್ನ ಆಶೀರ್ವಾದವಾಗಿ ಮಾರ್ಪಡಿಸಿಕೊಡು ಎಂದು ಅಪ್ಪ ನಾವು ದೇವರೇ ಬೇಡುವಂತೆ ಕೃಪೆಯನ್ನು ತೋರಿಸಿರಿ. ಹಾಲೆಲೂಯಾ, ಸ್ತೋತ್ರ.
ತಂದೆ ದೇವರೇ, ನಿನಗೆ ಸ್ತೋತ್ರ. ಇವತ್ತು ಈ ಒಂದು ವಿಡಿಯೋ ಮೂಲಕವಾಗಿ ಅಪ್ಪ, ನೀನು ಕೊಟ್ರೇನೆ, ನೀನು ಮಾಡಿದ್ರೇನೆ, ನಾನು ನೋಡಿದ್ರೇನೆ ಅನ್ನುವ ಮಾತಿಗಿಂತ ನಾವು ಯಾವ ಅನುಮಾನವಿಲ್ಲದೆ, ಯಾವ ಅಪಾರ್ಥವಿಲ್ಲದೆ, ಸಂಶಯವಿಲ್ಲದೆ, ಪೂರ್ಣ ಮನಸ್ಸಿನಿಂದ ದೇವರ ಸಂಪೂರ್ಣ ಹೃದಯ ಮನಸ್ಸು ದೇವರದಿಂದ ನಾವು ನಿಮ್ಮನ್ನು ನಂಬುವುದಕ್ಕೆ ಕೃಪೆಯನ್ನು ತೋರಿಸಿರಿ. ವಿಡಿಯೋನ ನೋಡುತ್ತಾ, ಹೌದು ತಂದೆಯೇ, ನನ್ನ ನಂಬಿಕೆಯನ್ನು ಹೆಚ್ಚಿಸಯ್ಯ, ನನ್ನ ಅಲ್ಪ ವಿಶ್ವಾಸಿ, ನನ್ನ ನಂಬಿಕೆಯನ್ನು ಅಧಿಕಪಡಿಸಯ್ಯ ಎಂದು ಕೇಳುವ ಪ್ರತಿಯೊಬ್ಬರ ನಂಬಿಕೆಯನ್ನು ಅಧಿಕ ಮಾಡು ಕರ್ತನೆ. ಶೋಧನೆಗಳು ಬರುತ್ತವೆ, ಅನೇಕರು ಪ್ರಶ್ನಿಸ್ತಾರೆ, ಅನೇಕರು ವೇದಿಸ್ತಾರೆ, ಅನೇಕ ಸಾರಿ ಕಷ್ಟಗಳು ಹಾಗೇ ಇರ್ತವೆ, ನಮ್ಮ ಪ್ರಾರ್ಥನೆಗಳಿಗೆ ಉತ್ತರವೇ ಸಿಗುವುದಿಲ್ಲ. ಆದರೂ ಕೂಡ ನನ್ನ ದೇವರು ಉತ್ತಮನು, ನಾನು ನಂಬಿರುವ ಆತನು ಸತ್ಯನು, ಆತನು ನಿತ್ಯವೂ ಜೀವಿಸುವ ಆತನು, ಆತನೇ ಸೃಷ್ಟಿಕರ್ತನು, ಆತನೇ ನನ್ನ ದೇವರು ಎಂದು ನಂಬುವುದಕ್ಕೆ ನಮ್ಮೆಲ್ಲರಿಗೂ ಸಹಾಯ ಮಾಡಿಕೊಡ್ರಿ. ಅಪನಂಬಿಕೆ ಹುಟ್ಟದ ಹಾಗೆ ಇವರ ಜೀವಿತಗಳಲ್ಲಿ ನೀನು ನಂಬಿಕೆಯನ್ನು ಹುಟ್ಟಿಸಿ ಅದನ್ನು ಪರಿಪೂರ್ಣಗೊಳಿಸು ಸ್ವಾಮಿ. ಅಪ್ಪ, ನಮ್ಮ ಜೀವಮಾನಗಳಲ್ಲಿ ಶ್ರೇಷ್ಠವಾದ ಕೃತ್ಯವನ್ನು ಮಾಡಿ ನಿನ್ನ ಮಹಿಮೆಯನ್ನು ನಮಗೆ ಪ್ರಚುರಪಡಿಸು. ಈ ವಿಡಿಯೋ ನೋಡಿದ ಪ್ರತಿಯೊಂದು ದೇವಜನವನ್ನ, ಅವರ ಕುಟುಂಬವನ್ನ ಆಶೀರ್ವದಿಸು. ಅನಾರೋಗ್ಯವನ್ನು ತೆಗೀರಿ, ಸಾಲ ಬಾಧೆಗಳಿಂದ ಬಿಡುಗಡೆ ಮಾಡಿರಿ. ಕುಟುಂಬದ ಅನ್ಯೋನ್ಯತೆ ಕೊರತೆಗಳಿಂದಲೂ ಅಪಾರ್ಥಗಳಿಂದಲೂ ಅನುಮಾನಗಳಿಂದಲೂ ಅಪ್ಪ, ಎಕ್ಸಾಮ್ ಬರೆಯುವ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇವೆ, ಬರೆದು ಮುಗಿಸಿರುವಂಥವರ ರಿಸಲ್ಟ್ಸ್ಗಾಗಿ ಪ್ರಾರ್ಥಿಸ್ತೇವೆ, ಕೆಲಸಗಳಿಗಾಗಿ ಹುಡುಕಾಡ್ತಾ ಇರುವವರಿಗಾಗಿ ಪ್ರಾರ್ಥಿಸ್ತೇವೆ, ಗರ್ಭಫಲಕ್ಕಾಗಿ ಕಾಯುತ್ತಿರುವಂಥವರು ವ್ಯಾಪಾರ ವ್ಯವಸಾಯದಲ್ಲಿ ಉನ್ನತಿಗಾಗಿ ಪ್ರಾರ್ಥಿಸ್ತೇವೆ. ಈಗೋ ಬರಗಾಲ ಬರ್ತಾ ಇದೆ ಅಪ್ಪ ದೇವರೇ, ನೀರಿಲ್ಲ, ಊಟವಿಲ್ಲ, ಬಟ್ಟೆ ಇಲ್ಲ ಅನ್ನುವಂಥ ಎಲ್ಲರನ್ನ ಕರುಣಿಸಿರಿ. ಈಗ ಸುತ್ತಮುತ್ತಲಿರುವವರು ಇವರ ಕುಟುಂಬಗಳೊಟ್ಟಿಗೆ ಅನ್ಯೋನ್ಯ ಪ್ರೀತಿಯಿಂದಿರಲಿ, ಇವರಿಗೆ ಆರೋಗ್ಯವು ಆಶೀರ್ವಾದ ಉಂಟಾಗಲಿ. ಸದಾಕಾಲ ಇವರ ಸಂಗಡ ಇದ್ದು ನಡೆಸಬೇಕೆಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.